ಇದೇ ಕಿಚ್ಚ ಸುದೀಪಣ್ಣ ಅವ್ರ ಗಾಡಿ. ಅವ್ರ ಡ್ರೈವರ್ನ ಕೇಳ್ದೆ, ಅಣ್ಣ ಬಾಸ್ ಬರ್ತಾರ ಅಂತ. ಇಲ್ಲ, ಅವ್ರ ಮಗಳು ಬರೋದು ಅಂದ್ರು. ಹಂಗೂ ಎರಡ್ ಅವರ್ ಏರ್ಪೋರ್ಟ್ ಅಲ್ಲಿ ವೆಯ್ಟ್ ಮಾಡ್ದೆ. ಅಲ್ಲಿ ಒಳಗಡೆ ಹೋಗಿ ಮಾತಾಡ್ಸ್ದೆ ಅವ್ರ ಡ್ರೈವರ್ನ. ಸರಿ ಬರಲ್ಲ, ಕೆಟ್ಟ ಕೆಟ್ಟದಾಗ ಮಾತ್ ಬಂದ್ಬಿಡುತ್ತೆ ಅಂದ್ರು. ಹೋಗ್ಲಿ ಬಿಟ್ಟಾಕಿ ಅಂದ್ರೆ ಬಾಸ್ ಬಂದ್ರು ಒಂದ್ ಸೆಲ್ಫಿ ಕೇಳ್ದೆ, ಕೊಡ್ಲಿಲ್ಲ. ಮತ್ತೆ ಕಾರ್ ಒಳಗಡೆ ಹೋಗಿ ಕೂತ್ಕೊಂಡ್ರು, ಅವಾಗ್ಲೂ ಕೇಳ್ದೆ. ಅವರ ಬಾಡಿ ಗಾರ್ಡ್ ಕಳ್ಸ್ಬಿಟ್ಟು ಕೆಳಗಡೆ ಕ್ಯಾಮ್ರಾ ಇಳ್ಸಿದ್ರು. ಇಷ್ಟ. ಇದೇ ತರ ಸೆಲೆಬ್ರಿಟೀಸ್ಗಳು ಪ್ರತಿಯೊಬ್ಬ ಫ್ಯಾನ್ಸ್ಗೂ ಟ್ರೀಟ್ ಮಾಡೋದು, ಯಾವ್ದೇ ಸೆಲೆಬ್ರಿಟಿ ಆದ್ರೂ ಅಷ್ಟೇನೆ. ದಯವಿಟ್ಟು ಟ್ಯಾಟುಗಳು ಹಾಕ್ಸ್ಕೋಬೇಡಿ ಯಾರ್ದೇ ಸೆಲೆಬ್ರಿಟಿ ಆಗಿದ್ರು ಫ್ಯಾನ್ಸ್ಗಳು. ಅದ್ಬಿಟ್ಟು ನಾವು ಒನ್ ಅವರ್ ಟಿಕೆಟ್ ವೆಯ್ಟ್ ಮಾಡ್ಕೊಂಡು ಒಂದ್ ಮೂರ್ ನಾಲ್ಕು ಅವರ್ ಫಿಲಂ ನೋಡಿರ್ತೀವಿ. ಎಲ್ಲಾರ್ಗು ಅಷ್ಟೇ, ಒಂದ್ ಐದ್ ಸೆಕೆಂಡ್ ನಿಂತ್ಕೊಂಡು ಒಂದ್ ಫೋಟೋ ಕೊಡಕ್ ಆಗಲ್ಲ ಅಂದ್ರೆ ಏನು? ಯಾವ ಅಭಿಮಾನ ಇದ್ರೆ ಏನು? ದಯವಿಟ್ಟು ಕೆಲ್ಸ ಮಾಡ್ಬೇಕು, ನಮ್ಮ ಮನೆಯವ್ರನ್ನ ಚೆನ್ನಾಗ್ ನೋಡ್ಕೋಬೇಕು, ಇಷ್ಟೇ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು. ಬೇಜಾರಾದ್ರೆ ಟೈಮ್ ಪಾಸ್ ಹೋಗಿ ಫಿಲಂ ನೋಡಿ. ಅದ್ಬಿಟ್ಟು ಏನೇನೋ ಟ್ಯಾಟೋಗಳು ಹಾಕ್ಸ್ಕೊಂಡೆಲ್ಲ ಹಾಳ್ ಮಾಡ್ಕೋಬೇಡಿ.